ಕರ್ನಾಟಕ ರಾಜ್ಯದ ನಾನು ನಾ ಕಂಡಂಗೆ ನಾನು ಅಂಬೇಡ್ಕರ್ ನೋಡೋಕ್ಕಾಗಲೇ ಇಲ್ಲ, ಪ್ರೊಫೆಸರ್ ಬಿ ಕೃಷ್ಣಪ್ಪ ಅವ್ರನ್ನೂ ನೋಡೋಕ್ಕಾಗಲಿಲ್ಲ, ಬುದ್ಧ ಬಸವಣ್ಣರವ್ರನ್ನೂ ನೋಡೋಕ್ಕಾಗಿಲ್ಲ. ಅವರ ಪ್ರತಿರೂಪ ಆಗಿರ್ತಕ್ಕಂಥ ಮಾವಳ್ಳಿ ಶಂಕರ್ ಸರ್ನ ನಾನು ಸದಾ ನೋಡ್ತಾ ಇರ್ತೀನಿ. ನಾನು ನನ್ನ ಹದಿನಾರನೇ ವಯಸ್ಸಿನಲ್ಲಿ ಸಂಘಟನಾ ಚಳುವಳಿಯಲ್ಲಿ ಧುಮುಕಿದವಳು. First P U C student ನಾನು ಆ ಟೈಮಲ್ಲಿ. ಸುಮಾರು ಬೇರೆ ಒಂದು ಸಂಘಟನೆಯಲ್ಲಿ ಅದೇ ಗುಡ್ಡಕ್ಕೆ ಮಣ್ಣು ಹೊಡ್ತಾರೆ ಅಂತಾರಲ್ಲ, ಹಂಗೆ ಒತ್ತು ಬಿಟ್ಟಿದ್ದೀನಿ. ಆನಂತರ ಒಂದು ಅದ್ಭುತವಾದ ಸಂಘಟನೆಯ ಒಳಗಡೆ ನಾನು ಬಂದಿದ್ದು ನನಗೆ ತುಂಬ ಹೆಮ್ಮೆ ವಿಷಯ. ಅದು ನನಗೆ ವೈಯಕ್ತಿಕವಾಗಿ ತುಂಬ ಹೆಮ್ಮೆ ಇದೆ. ಅಂಥ ಒಂದು ಧೀಮಂತ ನಾಯಕರ ನೇತೃತ್ವದಲ್ಲಿ ಆ ಸಂಘಟನೆಗೆ ನಾನು ಬಂದಿದ್ದೀನಿ. ಆ ಸಂಘಟನೆಯ ಖುಷಿನಲ್ಲಿ ಮತ್ತೊಂದು ಸರಿ ಮಾವಳ್ಳಿ ಸರ್ ಅವರಿಗೆ ಹ್ಯಾಪಿ ಬರ್ತಡೇ ಸರ್, ಅಡ್ವಾನ್ಸಿಗೆ ಹೇಳಿದ್ದೀವಿ. ಮತ್ತು ನನಗೆ ವೈಯಕ್ತಿಕವಾಗಿ ಈ ಸಂಘಟನೆಗೆ ಬಂದಾದಮೇಲೆ ನಾನು ಕಲ್ತಿದ್ದು, ನನ್ನ ನಮ್ಮ ಅಪ್ಪನೂ ಕಲಿಸಿದ್ರು ಅದನ್ನೇ, ಮಾವಳ್ಳಿ ಸರ್ನು ನನಗೆ ಅದನ್ನೇ ಕಲಿಸಿದ್ದಾರೆ ಸೇಮು. ತ್ಯಾಗ ಮಾಡಬೇಕು, ಸ್ವಾರ್ಥ ಇಟ್ಕೊಂಡ್ರೆ ಖಂಡಿತ ಈ ಸಂಘಟನೆಗಳಲ್ಲಿ ಬೆಳೆಯೋದಕ್ಕೆ ಸಾಧ್ಯನೇ ಇಲ್ಲ. ಎಲ್ಲಿ ನಾವು ತ್ಯಾಗ ಇಟ್ಟಿರ್ತೀವೋ ಅಲ್ಲಷ್ಟೇ ಇಷ್ಟೊಂದು ಫೇಮಸ್ ಆಗಕ್ಕೆ ಸಾಧ್ಯ. ರೀಸೆಂಟಾಗಿ ನಾವು ಸುಮಾರು ಎರಡು ಸಾವಿರದ ಇಪ್ಪತ್ತೊಂದರಿಂದ ಎರಡು ಸಾವಿರದ ಇಪ್ಪತ್ತೈದರವರೆಗೂ ನಾವು ಗ್ರಾಮ ಪಂಚಾಯತಿನಲ್ಲಿ ಕೌಶಲ್ಯ ಅಭಿವೃದ್ಧಿ ಇಲಾಖೆಯಲ್ಲಿ ಸಣ್ಣ ಸಣ್ಣ ಜಾಬಲ್ಲಿ ಇದ್ದೀವಿ ನಾವೆಲ್ಲ. ನಮಗೆ ಗೌರವಧನ ಹೆಚ್ಚಿಗೆ ಮಾಡ್ರಿ, ಗೌರವಧನ ಹೆಚ್ಚಿಗೆ ಮಾಡ್ರಿ ಅಂತ ಹಿಂದೆ ಇದ್ದ ಸರ್ಕಾರಕ್ಕೂ ಈಗಿರೋ ಸರ್ಕಾರಕ್ಕೂ ಒತ್ತಡ ಹಾಕ್ತಾನೆ ಇದ್ದೀವಿ. ಹಲವಾರು ಹೋರಾಟಗಳನ್ನು ಮಾಡ್ಕೊಂಡೇ ಬಂದಿದ್ದೀವಿ. ಈ ಜುಲೈ ಹದಿನೇಳನೇ ತಾರೀಕು ನಮ್ಮದು, ಸಾರಿ ಏಳನೇ ತಾರೀಕು ನಮ್ಮದೊಂದು ಹೋರಾಟ ಇತ್ತು ಫ್ರೀಡಮ್ ಪಾರ್ಕಲ್ಲಿ. ನಾವು ಹೋರಾಟ ಮಾಡೋಕ್ಕೆ ಶುರು ಮಾಡಿದ ತಕ್ಷಣ ನಮ್ಮ ನಾ ಆರಂಭದಲ್ಲೇ ಹೋರಾಟ ಆರಂಭಕ್ಕೆ ಮುಂಚೆನೇ ನಾವು ಸುಮಾರು ಸಂಘಟನೆಗಳನ್ನು ನಮಗೆ ಸಹಾಯ ಮಾಡಿ, ನಮಗೆ ಈ ನಮ್ಮದು ದಲಿತ ಚಳುವಳಿ, ಈ ಬ ಬಡವರ ಚಳುವಳಿಗಳು ಬೇರೆ, ಒಬ್ಬ ಉದ್ಯೋಗಿಯಾಗಿ ಒಬ್ಬ ಸಿಬ್ಬಂದಿಯ ಪರವಾಗಿ ಹೋರಾಟ ಮಾಡುವಾಗ ಬೇರೆ ಬೇರೆ ಕಾನೂನುಗಳು ಅಪ್ಲೈ ಆಗುತ್ತೆ. ಅದರಲ್ಲಿ ನನಗೆ ಅನುಭವ ಇಲ್ಲ, ದಯವಿಟ್ಟು ನಮಗೆ ಸಹಾಯ ಮಾಡಿ ಅಂತೇಳಿ ನಾವು ಬೇರೆ ಬೇರೆ ಸಂಘಟನೆಗಳಲ್ಲಿ ರಿಕ್ವೆಸ್ಟ್ ಇಟ್ಟು, ನನ್ನ ಹತ್ರ ಈಗಲೂ ಕೂಡ ಕಾಲ್ ಹಿಸ್ಟ್ರಿ ಇದೆ, ನಾನು ಯಾವ್ಯಾವ ಸಂಘಟನೆ ಲೀಡರ್ ಜೊತೆಗೆ ಮಾತಾಡಿದ್ದೀನಿ ಅಂತ. ಎಲ್ಲ ಲೀಡರ್ಸು ಕೂಡ ಮಹಿಳಾ ನೇತೃತ್ವದ ಈ ಸಂಘಟನೆಗೆ ನಮ್ಮ ಸಹಕಾರ ಕೊಡಲ್ಲ ಅಂತ ನೇರವಾಗಿ ಹೇಳ್ದೇನೆ ಹಿಂದೆ ಸರ್ಕೊಂಬಿಟ್ರು. ಯಾರೂ ನಮಗೆ ಸಹಾಯ ಮಾಡಲಿಲ್ಲ. ಕಡೆಗೆ ಏಳನೇ ತಾರೀಕು ನಾವು ಸ್ಟ್ರೈಕ್ ಮಾಡಿದ್ವಿ, ನೈಟ್ ಅಲ್ಲೇ ಉಳ್ಕೊಂಡಿವಿ. ಪೊಲೀಸ್ನವ್ರದ್ದು ತಗ ಟಾರ್ಚರ್ ಶುರುವಾಗೋಯ್ತು, ಎದ್ದೋಗ್ರಮ್ಮ ಎದ್ದೋಗ್ರಮ್ಮ ಎದ್ದೋಗ್ರಮ್ಮ. ಎಲ್ಲಿಗೆ ಅಂತ ಎದ್ದೋಗೋಣ ಸರ್, ನ್ಯಾಯನೇ ಸಿಕ್ಕಿಲ್ಲ. ನಮ್ಮ ಇಲಾಖೆ ಸಚಿವರನ್ನ ಕರೀರಿ, ನಮಗೆ ನ್ಯಾಯ ಸಿಗಲಿ, ನಾವು ಈಗ ಮಧ್ಯರಾತ್ರಿ ಅವ್ರು ಬಂದು ನಮಗೆ ಹೇಳಿ ನಾವು ಹೋಗ್ತೀವಿ, ನಮ್ಮ ಗೌರವಧನ ಜಾಸ್ತಿ ಆಗೈತಿ ಅಂತ ಗೊತ್ತಾದ್ರೆ ಅಂತ ಹೇಳಿದ್ವಿ. ಅವ್ರು ಯಾವ ಕಾರಣಕ್ಕೂ ರಕ್ಷಣಾ ಇಲಾಖೆಯವ್ರು ಒಪ್ತಾನೆ ಇಲ್ಲ. ಕಡೆಗೆ ನಾನು ಫೋನ್ ಮಾಡಿದೆ ಸರಿಗೆ, ಸರ್ ನಾವು ಹಿಂಗೆ ಹೋರಾಟ ಕುತ್ಕೊಂಡ್ಬಿಟ್ಟಿದ್ದೀವಿ, ಸುಮಾರು ಜನ ಹೆಣ್ಮಕ್ಳು ಜಿಲ್ಲೆ ಜಿಲ್ಲೆಯಿಂದ ಮೂಲೆ ಮೂಲೆಗಳಿಂದ ಬಂದಿದ್ದಾರೆ, ಎಲ್ಲ ಗ್ರಾಮೀಣ ಪ್ರದೇಶದ ಹೆಣ್ಮಕ್ಳು. ಅವರಿಗೆ ಕಾನೂನು ಅಂದ್ರೇನು, ಕೋರ್ಟ್ ಅಂದ್ರೇನು, ಎಫ್ ಐ ಆರ್ ಅಂದ್ರೇನು, ಜೈಲ್ ಅಂದ್ರೇನು, ಬೇಲ್ ಅಂದ್ರೇನು, ಇದು ಯಾವುದೇ ಪರಿಜ್ಞಾನ ಕೂಡ ಇಲ್ಲ. ದಯವಿಟ್ಟು ನೀವು ಬನ್ನಿ, ನಮಗೆ ರಕ್ಷಣಾ ಇಲಾಖೆಯಲ್ಲಿ ಸ್ವಲ್ಪ ಸಮಸ್ಯೆ ಆಗ್ತಿದೆ ಅಂತೇಳಿ ಕರೆದ ತಕ್ಷಣ ಬಂದರು. ತಕ್ಷಣ ಅವ್ರು ಬಂದ ತಕ್ಷಣ ನಮಗೆ ಜೋಶ್ ಹೆಂಗಿತ್ತು ಅಂದರೆ, ಅವರು ಸುಮಾರು ನಮ್ಮ ಹೆಣ್ಮಕ್ಳು ಅವ್ರನ್ನ ನೋಡಿರಲಿಲ್ಲ, ಬಟ್ ಅವ್ರ ಮಾತುಗಳನ್ನು ಕೇಳಿ ಇಡೀ ಇಲಾಖೆಯ ಎಲ್ಲ ವಿಚಾರನೂ ಒಂದೇ ದಿನ ಅವರಿಗೆ ರೆಕಾರ್ಡ್ ರೂಪದಲ್ಲಿ ರಿಪೀಟ್ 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 ಹಾಕ್ತೀವಿ. ಹಿಂಗಿತ್ತು, ಹಿಂಗಾಯ್ತು, ಹಿಂಗಿತ್ತು, ಹಿಂಗಾಯ್ತು ಅಂತ. ಕಡೆಗೆ ಪೊಲೀಸ್ನವ್ರಿಗೆ ಹೇಳಿದ್ರು, ನೋಡ್ರಪ್ಪ ಅವ್ರಿಗೆ ನ್ಯಾಯ ಸಿಗೋವರೆಗೂ ತೊಂದರೆ ಕೊಡಬೇಡ್ರಿ, ಆ ಹೆಣ್ಮಕ್ಳಿಗೆ ಪ್ರೊಟೆಕ್ಷನ್ ಕೊಡ್ರಿ ಅಂತ ಹೇಳಿ ಹೋದರು. ಮಾರನೇ ದಿವಸ ಎಂಟನೇ ತಾರೀಕು ಮತ್ತೆ ನಮ್ಮ ಹೋರಾಟ ಕಂಟಿನ್ಯೂ ಆಯಿತು. ಮೂರು ಗಂಟೆವರೆಗೂ ನಾವು ಸರ್ ಭಾಳ ಬ್ಯುಸಿ ಆಗಿಬಿಟ್ರು. ಆಮೇಲೆ ಫೋನ್ ಮಾಡ್ತಾ ಇದ್ದೀವಿ, ಹೇಳ್ತಾನೆ ಇದ್ದೀವಿ. ಮೂರು ಗಂಟೆಗೆ ನಮ್ಮ ಸಚಿವರು ಬರ್ತಾರೆ, ಇನ್ನೇನು ಬಂದ್ಬಿಡ್ತಾರೆ, ನಮ್ಮ ಬೇಡಿಕೆ ಈಡೇರುತ್ತೆ ಅಂತ ಅನ್ಕೊಂಡಿವಿ. ಆ ಕ್ಷಣನೇ ಅವ್ರು ಜರ್ಮನಿನಲ್ಲಿದ್ದಾರೆ ಅಂತ ಸುಳ್ಳು ಸುದ್ದಿನ ಹೇಳಿದ್ರು ನಮಗೆ. ಆ್ಯಕ್ಚುಲಿ ಅವ್ರು ಕಲಬುರ್ಗಿ ಒಳಗಿದ್ರು ಅಂತ ನಮಗೆ ಅವ್ರು ಪಿ ಎ ಹೇಳ್ಕೊಂಡ್ರು. ಆಮೇಲೆ ಇನ್ನೇನು ಇಲ್ಲೇ ಇದ್ರು ಇವ್ರು ಬರ್ತಾ ಇಲ್ವಲ್ಲ, ನಾನಾದರೆ ಬಸ್ನಲ್ಲಿ ಫ್ರೀ ಬಸ್ಸಲ್ಲಿ ಬರೋಕ್ಕೆ ಸಿಕ್ಸ್ ಅವರ್ ಜರ್ನಿ, ಅದೇ ಸಚಿವರುಗಳು ಫ್ಲೈಟಲ್ಲಿ ಎರಡೇ ನೀವು ಗಂಟೆಗಳಿಗೆ ಬರ್ಬೋದು. ಬ ಸಮಸ್ಯೆ ಬಗೆಹರಿಸ್ಬೇಕು, ಈ ರಾಜ್ಯದ ಮಹಿಳೆಯರ ಸಮಸ್ಯೆ ಬಗೆಹರಿಸ್ಬೇಕು ಅಂದರೆ ಬರ್ಬೋದಿತ್ತು. ಆದರೆ ನಮ್ಮ ಸಚಿವರು ಬರಲಿಲ್ಲ ಅಂತೇಳಿ ನಾವೇನು ಮಾಡಿದ್ವಿ, ಸಚಿವರು ಏರ್ ಕಂಡೀಷನ್ ರೂಮಲ್ಲಿ ವಿಕಾಸಸೌಧ ವಿಧಾನಸೌಧದಲ್ಲಿ ಇರ್ತಾರೆ, ಭರವಸೆ ಕೊಟ್ಟಿರೋರು ಇಲ್ಲಿ ಬರಲ್ಲ ಅಂದ್ರೆ ನಾವೇ ಅಲ್ಲಿಗೆ ಹೋಗ್ತೀವಿ ಅಂತೇಳಿ ಅಂದ್ವಿ. ಎಲ್ಲ ಒಂದೇ ಸರಿ ಎದ್ಬಿಟ್ಟಿವಿ ಹೆಣ್ಮಕ್ಳು. ಯಾವ ಒಂದು ಇನ್ನೂರ ಇಪ್ಪತ್ತು ಜನನ ಅರೆಸ್ಟ್ ಮಾಡ್ಕೊಂಡು ಬಸ್ನಲ್ಲಿ ತುಂಬ್ಕೊಂಡು ಎಲ್ಲಿ ತಂದೋದ್ರೆ ಈ ಬೆಂಗಳೂರು ನನಗೆ ಪರಿಚಯ ಇಲ್ಲ, ಕರ್ಕೊಂಡು ಹೋದ್ರು. ನಾವು ಹತ್ಕಂತ ಸಾರ್ ನಮ್ಮನ್ನೆಲ್ಲ ಅರೆಸ್ಟ್ ಮಾಡ್ಕರ್ ಕಂಡು ಕರ್ಕೊಂಡು ಹೋಗಿದ್ದಾರೆ, ನನಗೆ ಗೊತ್ತು ಎಫ್ I R bail ಅವೆಲ್ಲ, ಬಟ್ ನನ್ನ ಜೊತೆಗಿರೋ ಮುಗ್ಧ ಹೆಣ್ಮಕ್ಳಿಗೆ ಇದು ಯಾವ್ದು ಅನುಭವನೂ ಇಲ್ಲ, ದಯವಿಟ್ಟು ನಮಗೆ ನೀವು ಇಮ್ಮಿಡಿಯೇಟ್ಲಿ ಸಹಾಯ ಮಾಡಿರಿ ಅಂತೇಳಿ ಸರಿ ಕೇಳಿದ್ವಿ. ಅವರು ಅಲ್ಲಿ ಏನೇನು ಮಾತಾಡಿದಾರೋ, ಯಾರ ಜೊತೆಗೆ ಮಾತಾಡಿದ್ರು, ಅದೆಷ್ಟು ಪ್ರಯತ್ನ ಪಟ್ಟರೋ ಗೊತ್ತಿಲ್ಲ. ಅರೆಸ್ಟ್ ಆಗಿರೋ ಇನ್ನೂರ ಇಪ್ಪತ್ತು ಜನದ ಮೇಲೆ ಯಾರಿಗೂ ಎಫ್ I R ಆಗಲಿಲ್ಲ. ಅಷ್ಟು ನೀಟಾಗಿ ಮೂರು ಮೂವತ್ತಕ್ಕೆ ನಮ್ಮನ್ನು ಅರೆಸ್ಟ್ ಮಾಡಿದ್ರು, ಐದು ಮೂವತ್ತಕ್ಕೆ ನಮ್ಮನ್ನು ಕರ್ಕೊಂಬಂದು ಅದೇ ಫ್ರೀಡಮ್ ಪಾರ್ಕಲ್ಲಿ ಬಿಟ್ಟರು. ನಾವು ಹೇಳ್ದೀವಿ, ಇಂಥ ಭಾಗ್ಯಕ್ಕೆ ಯಾಕ್ರಿ ನಮ್ಮನ್ನು ಕರ್ಕೊಂಡು ಹೋಗಿದ್ರಿ, ಎಲ್ಲರನ್ನೂ ಜೈಲಿಗೆ ಹಾಕಿದ್ರು ಒಂದು ಎರಡು ಮೂರು ದಿನ ಊಟನಾರ ಹಾಕಿ ರೇಷನ್ ಎಣ್ಣೆ ಬೇಳೆ ಕಾಳು ಎಲ್ಲನೂ ಉಳಿಯೋದಲ್ರಿ ಅಂತ ಅಂದ್ವಿ. ಆಮೇಲೆ ಆ ಪೊಲೀಸ್ನವರು ಹೆಂಗೆಂಗ ಮಾಡ್ಕೊಂಡು ಇವ್ರನ್ನ ಬಗ್ಸೋಕ್ಕಾಗಲ್ಲ ಅಂತ ಮತ್ತೆ ಅವ್ರನ್ನ ಕರ್ಸಿದ್ರು. ನೋಡಿ ಸಾರ್ ಬರ್ರಿ ಸರ್, ಈ ಅಮ್ಮ ಮಾತು ಕೇಳ್ತಿಲ್ಲ, ನಿಮ್ಮ ಇದ್ರೊಳಗೆ ಬೆಳೆದಿರೋದು ಗರಡಿ ಒಳಗೆ ನಿಮ್ಮಂಗೆ ಗಟ್ಟಿಗಿತ್ತಿ, ನೀವು ಹೇಳ್ಬರ್ರಿ ನೀವು ಹೇಳ್ಬರ್ರಿ ಅಂತ ಅವ್ರ ಹತ್ರ ಹೇಳ್ಸಿದ್ರು. ನಾನು ಮಾವಳಿ ಸರ್ ಹೇಳಿದ್ರು ಕೇಳಲ್ಲ ಅಂತ ಅಲ್ಲಿ ಬಂದು ಬಿದ್ದೆ. ಕಡೆಗೆ ಅವರ ಒತ್ತಡಕ್ಕೆ, ಅವ್ರ ಮಾರ್ಗದರ್ಶನಕ್ಕೆ, ನಮ್ಮ ಹೆಣ್ಮಕ್ಳು ಆ ಆ ಸ ಸಿಚುವೇಶನ್ನಿಗೆ ಮಣಿದು ಸರ್ಕಾರದ ಅಧಿಕಾರಿಗಳು ನಮ್ಮ ಜೊತೆಗೆ ಬಂದು ಮಾತಾಡಿ, ಮತ್ತು ಸಚಿವರು ಕೂಡ ಮಾವಳಿ ಸರ್ ಜೊತೆಗೆ ಫೋನಲ್ಲಿ ಮಾತಾಡಿ, ನಾನು ಹದಿನೇಳನೇ ತಾರೀಕು ಅವ್ರ ಸಮಸ್ಯೆಯನ್ನು ಬಗೆಹರಿಸ್ತೀನಿ, ಅವರ ಬೇಡಿಕೆಯನ್ನು ಈಡೇರಿಸ್ತೀನಿ ಅಂತಕ್ಕಂಥ ಭರವಸೆಯನ್ನು ಫೋನ್ ಮೂಲಕ ನನಗೆ ಮತ್ತು ಮಾವಳಿ ಸರ್ಗೆ ಹೇಳಿದ್ರು. ಅವತ್ತು ಖುಷಿಯಾದ ನಾವು ರಾತ್ರಿ ಅನ್ ಒಂಬತ್ತು ನಲವತ್ತೇಳಕ್ಕೆ ನಮ್ಮ ಹೋರಾಟವನ್ನು ತಾತ್ಕಾಲಿಕವಾಗಿ ಹಿಂಪಡ್ಕೊಂಡು ನಮ್ಮ ನಮ್ಮ ಹಳ್ಳಿಗಳಿಗೆ ಹೋದ್ವಿ. ಒಂದಷ್ಟು ಜನ ಅಲ್ಲೇ ಉಳ್ಕೊಂಡು ಮತ್ತೆ ಹದಿನೇಳನೇ ತಾರೀಕು ಸಭೆಗೆ ಬಂದ್ವಿ. ಸರ್ ಕೂಡ ಬಂದರು.
ಅವತ್ತು ಸಿಚುವೇಶನ್ ಹೆಂಗಿತ್ತು ಅಂದರೆ, ಅದೇ ಸಚಿವರು ದೊಡ್ಡ ದೊಡ್ಡ ವಿಧ ಬೆಳಗಾವಿ ಅಧಿವೇಶನಗಳಲ್ಲಿ, ಬೆಂಗಳೂರು ಫ್ರೀಡಮ್ ಪಾರ್ಕ್ನಲ್ಲಿ ನನ್ನ ಮೇಲೆ ಹಂಗೆ ಬೆಂಕಿ ಕಾರರು. ಮಾವಳ್ಳಿ ಸರ್ ನೋಡ್ತಾನೆ, ಆಯ್ತಮ್ಮ, ಹ್ಞೂ ಕಣಮ್ಮ ತಗೊಂತೀನಮ್ಮ, ಆಯ್ತಮ್ಮ, ಎಷ್ಟಮ್ಮ ಗೌರವಧನ, ಹ್ಞೂ ಆಯ್ತಮ್ಮ ಆಯ್ತಮ್ಮ, ಎಲ್ಲದಕ್ಕೂ ಆಯ್ತಮ್ಮ ಆಯ್ತಮ್ಮ ಅಂದ್ರೆ ಹೊರತು ಸಚಿವರು ಇಂಥದ್ದು ಆಗಲ್ಲ ಕಣಮ್ಮ ಅಂತ ಅನ್ಲಿಲ್ಲ. ನಾವು ಹೇಳೇ ಇರಲಿಲ್ಲ ಒಂದು ನಮಗೆ ಬೋನಸ್ ಕೊಡ್ರಿ ಅಂತ. ಆ ಬೋನಸ್ಸು ಕೂಡ ನಮ್ಮ ಮಾವಳ್ಳಿ ಶಂಕರ್ ನೇತೃತ್ವದಲ್ಲಿ ವಾರ್ಷಿಕವಾಗಿ ತುಂಬ ಅಚ್ಚುಕಟ್ಟಾಗಿ ಇಡೀ ಟಾರ್ಗೆಟನ್ನು ಯಾರು ಅಚೀವ್ಮೆಂಟ್ ಮಾಡ್ತಾರೋ ಅವರಿಗೆ ಬೋನಸನ್ನು ಕೂಡ ನಾವು ಕೊಡ್ತೀವಿ ಅಂತ ಹೇಳ್ತಕ್ಕಂಥ ಒಂದು ಶುಭ ಸುದ್ದಿಯನ್ನು ಕೊಟ್ಟರು. ಇವತ್ತು ಅದು ಆ- ಆ ನಡವಳಿಯ ಇ ಸಿ ಮೀಟಿಂಗ್ ನಡೀತಾ ಇದೆ. ಇವತ್ತು ಕೂಡ ಈ ಬರ್ತಡೇ ದಿನನೇ, ಅವರ ಹುಟ್ಟಿದ ಹಬ್ಬದ ದಿನನೇ ಆ ಖುಷಿ ಕೂಡ ನಮಗೆ ಇವತ್ತು ಸಿಗುತ್ತೆ ಅನ್ನೋ ನಂಬಿಕೆನಲ್ಲಿ ನಮಗೆ ಇದೆ. ಅಂತ ಒಬ್ಬ ಮಹಾನ್ ನಾಯಕರ ಜೊತೆಗೆ ನಾನು ನನ್ನ ಉಸಿರಿರೋವರೆಗೂ ಇರಬೇಕು ಅಂತೇಳಿ ನಾನು ನಿರ್ಧಾರ ಮಾಡಿದ್ದೀನಿ. ನಾನು ಕಡೆವರೆಗೂ ಸರ್ ನಿಮ್ಮ ಜೊತೆಗಿರ್ತೀನಿ. ನಮ್ಮ ಇಡೀ ಟೀಮಿನ ಸ್ಪಾನ್ಸರ್ ಆಗಿ ನಿಮಗೆ ಸ್ವಲ್ಪ ಲಕ್ಷಗಟ್ಟಲೆ ಹಾಕಿಲ್ಲ, ಒಂದು ಸೊನ್ನೆ ಅಷ್ಟು ಒಂದು ಸ ಅಮ್ಮ ಅನ್ನೋ ಕಾಣಿಕೆಯನ್ನು ಕೊಟ್ಟಿದ್ದೀವಿ. ಅದನ್ನ ನಮ್ಮಂಥ ಹಲವಾರು ಹೆಣ್ಮಕ್ಳು ಬೇರೆ ಬೇರೆ ರೀತಿಯಲ್ಲಿ ಹೋರಾಟಗಳನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ಸದುಪಯೋಗ ಆಗುತ್ತೆ ಅನ್ನೋದೊಂದು ಹಿತದೃಷ್ಟಿಯಿಂದ ಕೊಟ್ಟಿದ್ದೀವಿ. ತಪ್ಪು ತಿಳ್ಕೊಂಬೇಡ್ರಿ, ಲಂಚ ಕೊಟ್ಟಿವಿ ಅಂತ ಅನ್ಕೊಂಬೇಡ್ರಿ, ಅದು ನಮ್ದೊಂದು ಕಾಣಿಕೆ. ಆನಂತರ ನಮ್ಮೆಲ್ಲ ಹೆಣ್ಮಕ್ಳು ನಿಮ್ಮನ್ನ ಸನ್ಮಾನಿಸ್ಬೇಕು ಅಂತಿದ್ದಾರೆ. ನಿಮ್ಮಂಥ ನಾಯಕರ ಜೊತೆಗೆ ಕಡೆಯವರೆಗೂ ನಮ್ಮ ಟೀಮ್ ಇರುತ್ತೆ. ಇಡೀ ರಾಜ್ಯದ ಎಲ್ಲ ಗ್ರಾಮೀಣ ಪ್ರದೇಶದ ಮುಗ್ಧ ಹೆಣ್ಮಕ್ಳು ನಿಮ್ಮ ಜೊತೆಗೆ ನಿಮಗೆ ಸಾಥ್ ಕೊಡ್ತೀವಿ. ಸಾವಿರಾರು ಜನ ನಿಮ್ಮ ಜೊತೆಗೆ ಬರ್ತೀವಿ, ನಿಮ್ಮ ಹಿಂಬಾಲಕರಾಗಿರ್ತೀವಿ, ಅಭಿಮಾನಿಗಳಾಗಿರ್ತೀವಿ. ನಿಮಗೆ ನಿಮ್ ನಿಮ್ಮ ಮಾರ್ಗದರ್ಶನದಲ್ಲಿ ನಾವು ಬೆಳಿತೀವಿ ಅಂತ ಹೇಳ್ತಾ ಭಾಳ ಮಾತಾಡಂಗಿಲ್ಲ ನಾನು. ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ನಮ್ಮ ಸಾಹೇಬ್ರಿಗೆ ವಂದಿಸ್ತಾ ನಿಮ್ಮೆಲ್ರಿಗೂ ವಂದಿಸ್ತಾ.